ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಿಗ್ ಬಾಸ್ ಸೀಸನ್ 12ರ ಗ್ರ್ಯಾಂಡ್ ಓಪನಿಂಗ್ ಸೆಪ್ಟೆಂಬರ್ 28ಕ್ಕಿದೆ. ಅಂದರೆ ಇದೇ ತಿಂಗಳಲ್ಲಿ 28ನೇ ತಾರೀಕಿಗೆ ಗ್ರ್ಯಾಂಡ್ ಓಪನಿಂಗ್ ಇದೆ. ತುಂಬ ಕುತೂಹಲದಿಂದ, ತುಂಬ ಕಾತುರದಿಂದ ಕಾಯ್ತಾ ಇರುವಂತಹ ಒಂದು reality show ಅಂತಾನೆ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಗ್ರ್ಯಾಂಡ್ ಓಪನಿಂಗ್ ಅಲ್ಲಿ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಅಥವಾ ಯಾರೆಲ್ಲ ಸ್ಪರ್ಧಿಗಳು ಬರ್ತಾ ಇರಬಹುದು ಎಂಬ ಕುತೂಹಲ ಎಲ್ಲರಲ್ಲಿಯೂ ಕೂಡ ಇರುತ್ತೆ. ಈ ಬಾರಿಯ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಅಂತ ಹೇಳಿ ಕೆಲವೊಂದಿಷ್ಟು ಜನರ ಹೆಸರನ್ನ ಒಂದು ಚಾನೆಲ್ನಲ್ಲಿ ಬಿಡುಗಡೆ ಕೂಡ ಮಾಡಿದ್ದಾರೆ. ಸೊ ಅದು ಎಷ್ಟರ ಮಟ್ಟಿಗೆ ಸರಿಯೋ ತಪ್ಪೋ ಗೊತ್ತಿಲ್ಲ. ಬದಲಿಗೆ ಈ ರೀತಿಯಾಗಿ ಆ ಒಂದು ಚಾನೆಲ್ನಲ್ಲಿ ಬಂದಿರುವಂಥವರ ಹೆಸರಿದೆ. ಆ ಒಂದು ಹೆಸರನ್ನ ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ಇರ್ಬೋದು ಎಂಬ ಕುತೂಹಲ ಕೂಡ ನಮಗೂ ಕೂಡ ಇದೆ. ಈ ಹೆಸರನ್ನ ಏನು ಹೇಳ್ತಾ ಇದ್ದೀನಲ್ಲ, ಇದೇ ಫೈನಲ್ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದೇ ರೀತಿಯಾದಂತಹ ಫೈನಲ್ ಮಾಹಿತಿನ ಯಾರಿಂದನೂ ಕೂಡ ಕೊಡೋದಕ್ಕೆ ಸಾಧ್ಯವಿಲ್ಲ. ಅಧಿಕೃತವಾಗಿ ಯಾವ ವಾಹಿನಿಗೆ ಸಂಬಂಧಪಟ್ಟಿರುತ್ತೋ ಆ ಒಂದು ವಾಹಿನಿಯವರು ಕೊಟ್ಟಾಗಲೇ ಮಾತ್ರ ಅದು ಸತ್ಯವಾದಂಥದ್ದು. ಇನ್ನು ಈ reality show ಗೆ ಸಂಬಂಧಪಟ್ಟ ಹಾಗೆ, ಈ ಬಿಗ್ ಬಾಸ್ reality show ಗೆ ಸಂಬಂಧಪಟ್ಟ ಹಾಗೆ ಕಂಟೆಸ್ಟೆಂಟ್ಗಳು ಏನು ಬರ್ತಾರಲ್ಲ, ಆ ಒಂದು ಕಂಟೆಸ್ಟೆಂಟ್ಗಳು ವೇದಿಕೆ ಮೇಲೆ ಬಂದಾಗಲೇ ಅವರುಗಳು ಕಂಟೆಸ್ಟೆಂಟ್ ಆಗಿ ಬಂದಿದ್ದಾರೆ ಅಂತಾನೆ ಎಲ್ರಿಗೂ ಕೂಡ ಗೊತ್ತಾಗುವಂತಹದ್ದು. ಸೊ ಈ ಒಂದು ಮಾಹಿತಿಯನ್ನು ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ ಸ್ನೇಹಿತರೆ. ಅಂದ ಹಾಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಹೆಸರು ಈಗ ಕೆಲವೊಂದು ಕಡೆ ಓಡಾಡುವ ರೀತಿಯಲ್ಲಿ ನೋಡೋದಾದ್ರೆ, ದೂತ ಸಮೀರ್ ಈ ಖ್ಯಾತ ಯೂಟ್ಯೂಬರ್ ಆಗಿರ್ತಕ್ಕಂಥವ್ರು, ರಾಜ್ ಬಿ ಶೆಟ್ಟಿ ಖ್ಯಾತ ನಟ, ಅದೇ ರೀತಿಯಾಗಿ ಪ್ರಿಯಾಂಕಾ ಮೈಸೂರು ಮಹಾನಟಿಯ ವಿನ್ನರ್ ಆಗಿರ್ತಕ್ಕಂಥವಳು, ಅದೇ ರೀತಿಯಾಗಿ ಸ್ಪಂದನಾ ಸೋಮಣ್ಣ ಕರಿಮಣಿ ಸೀರಿಯಲ್ನ ನಟಿಯಾಗಿರ್ತಕ್ಕಂಥವ್ರು, ಇನ್ನು ನಿಖಿತಾ ಸ್ವಾಮಿ ನಟಿಯಾಗಿರ್ತಕ್ಕಂಥವಳು, ಹುಲಿ ಕಾರ್ತಿಕ್ ಹಾಸ್ಯ ನಟ ಅಂತ ಏನು ಪರಿಚಯ ಆಗಿದ್ದಾನೆ ಆ ಒಂದು ವ್ಯಕ್ತಿಯ ಹೆಸರು ಕೂಡ ಕೇಳಿ ಬರ್ತಾ ಇರುವಂತಹದ್ದು. ಇನ್ನು ಅದೇ ರೀತಿಯಾಗಿ ಶ್ರೇಯಸ್ ಮಂಜು ಕೂಡ ಅವರ ಹೆಸರು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇವರ ಹಿನ್ನೆಲೆ ಕೂಡ ಒಬ್ಬ ನಟನಾಗಿ ಇರುವಂತಹದ್ದು. ಇನ್ನು ಮೇಘನರಾಜ್ ಚಿತ್ರನಟಿ ಕೂಡ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಬರ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಜೊತೆಗೆ ರೀತಿಯಾಗಿ ಸುಷ್ಮಾ ಮಾಡೆಲ್ ಆಗಿರ್ತಕ್ಕಂಥವ್ರು, ಅದೇ ರೀತಿಯಾಗಿ KJ Babu ಕೂಡ ಬರ್ತಾ ಇದ್ದಾರೆ, ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಜಯಪ್ರಕಾಶ್ ಶೆಟ್ಟಿ ಹಿರಿಯ ಪತ್ರಕರ್ತರು, ಇನ್ನು ಮುನಿರತ್ನ ಹಿರಿಯ ರಾಜಕಾರಣಿ, ಅದೇ ರೀತಿಯಾಗಿ ಅವಧೂತ ಅರ್ಜುನ್ ಗುರುಜಿ ಮೈಸೂರು ಖ್ಯಾತ ಸ್ವಾಮೀಜಿ ಆಗಿರ್ತಕ್ಕಂಥವ್ರು. ಈ ರೀತಿಯಾಗಿ ಇಷ್ಟು ಜನರ ಹೆಸರನ್ನ ಈಗ ಒಂದು ಚಾನಲ್ ಅಲ್ಲಿ ಹೇಳಲಾಗ್ತಾ ಇರುವಂಥದ್ದು, ಪ್ರಸಾರ ಮಾಡಲಾಗ್ತಾ ಇರುವಂಥದ್ದು, ಆ ಒಂದು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಕೂಡ ಮಾಡಲಾಗಿರ್ತಕ್ಕಂಥದ್ದು. ಸೊ ಆ ಒಂದು ಮಾಹಿತಿಯನ್ನ ನಿಮಗೆ ಇಟ್ಟಿರುವಂಥ ಕೆಲಸ ಮಾಡಿದ್ದೀನಿ. ಸೊ ಇದು ಅಧಿಕೃತವಾದಂತಹ ಮಾಹಿತಿ ಅಂತ ಅಂದುಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಈ ಒಂದು ಮಾಹಿತಿ ಅಧಿಕೃತ ಅಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಅಧಿಕೃತವಾದಂತಹ ಮಾಹಿತಿಯನ್ನ ಸಂಬಂಧಪಟ್ಟವರು ಬಿಟ್ಟಾಗಲೇ ಮಾತ್ರ ಅದು ಅಧಿಕೃತವಾದಂತಹ ಮಾಹಿತಿ ಆಗೋದಕ್ಕೆ ಸಾಧ್ಯ. ಆ ಒಂದು ಕಾರಣದಿಂದಾಗಿ ಇದು ಅಧಿಕೃತ ಮಾಹಿತಿ ಅಲ್ಲ, ಇದು ಸತ್ಯನೋ ಸುಳ್ಳೋ ಇದೊಂದು ಪ್ರಶ್ನೆ ಅಷ್ಟೇ. ಸೊ ಇವರು ಬರಬಹುದು ಅಂತ ಊಹಾಪೋಹಗಳನ್ನು ಮಾಡಿ ಅವರುಗಳು ಹೇಳಿರ್ತಕ್ಕಂಥದ್ದು ಆ ಒಂದು ವಿಚಾರವನ್ನು ನಿಮ್ಮ ಮುಂದೆ ನಾನು ಇಟ್ಟಿದ್ದೀನಿ. ಇದರಲ್ಲಿ ಇವರೆಲ್ಲರೂ ಕೂಡ ಬಂದರೂ ಬರಬಹುದು, ಅಥವಾ ಇವರಲ್ಲಿ ಯಾರು ಕೂಡ ಬರದೇನೂ ಕೂಡ ಇರಬಹುದು, ಅಥವಾ ಇವರುಗಳಲ್ಲಿ ಕೆಲವೊಂದಿಷ್ಟು ಜನ ಕೂಡ ಬಂದರೂ ಬರಬಹುದು. ಸೊ ಈಗ ಒಂದು ನಿಮಗೆ ಕ್ಲಾರಿಟಿ ಕೂಡ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಮ ಪ್ರಕಾರ ಈ ಒಂದು ಬಿಗ್ ಬಾಸ್ ಸೀಸನ್ 12ಕ್ಕೆ ಯಾರು ಬರಬಹುದು ಅಥವಾ ನಿಮ್ಮ ಪ್ರಕಾರ ಯಾರು ಬರಬೇಕು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.